ಜೈ ಹಿಂದ್. ನೋಡ್ರಿ, ಡಾಟಾ ಇಂಟರ್ಪ್ರಿಟೇಷನ್ ಮೂರನೇ ಭಾಗವನ್ನು ನಾವು ಸ್ಟಡಿ ಮಾಡ್ಕೊಂತ ಹೋಗೋಣ. ಆಲ್ರೆಡಿ ನಾನು KSET ಎಕ್ಸಾಮ್ಗೆ ಆಮೇಲೆ U G C NET exam ಅಲ್ಲಿ ಬರುವಂತಹ ಡಾಟಾ ಇಂಟರ್ಪ್ರಿಟೇಷನ್ಗಳ ಬಗ್ಗೆ ನಾನು ಡಿಸ್ಕಷನ್ ಮಾಡಕತ್ತೀನಿ. ಸೊ ಅದ್ರ ಜೊತೆಗೆ ಇನ್ನೂ ಹಲವಾರು ವಿಡಿಯೋಸ್ಗಳನ್ನ ಹಾಕ್ತೀನಿ. ಎಲ್ರಿಗೂ ಶೇರ್ ಮಾಡ್ರಿ. ಅದಾದ ನಂತರ ನಿಮ್ದೇ ಆದಂತಹ ಗ್ರೂಪ್ಸ್ಗಳು ಇರ್ತವೆ, ಆ ಗ್ರೂಪ್ಸ್ಗಳಲ್ಲಿ ಈ ವಿಡಿಯೋಸ್ಗಳನ್ನ ಹಾಕ್ರಿ. ಸೊ ನೀವು ನನಗೆ ಹೆಲ್ಪ್ ಮಾಡ್ರಿ, ನಾನು ನಿಮ್ಗೆ ಹೆಲ್ಪ್ ಮಾಡ್ತೀನಿ. ಕ್ಲಿಯರಾ? ಎಸ್. ನೋಡ್ರಿ, ಡೈರೆಕ್ಟ್ ಆಗಿ ಆಲ್ರೆಡಿ ನಾವ್ ಏನ್ ಮಾಡಿದ್ವಿ ಅಂತಂದ ಹೇಳಿದ್ರೆ ಫೋರ್ ಟೈಪ್ಸ್ ಪ್ರಾಬ್ಲಮ್ಸ್ ಗಳನ್ನ ಸಾಲ್ವ್ ಮಾಡಿದ್ವಿ. ನಾಲ್ಕು ಟೈಪ್ ಪ್ರಾಬ್ಲಮ್ ಸಾಲ್ವ್ ಮಾಡೋದು. ಈಗ ಏನ್ ಮಾಡೋಣ ಅಂತಂದ ಹೇಳಿದ್ರೆ ಐದನೇ ಟೈಪ್ ಸಾಲ್ವ್ ಮಾಡೋಣ. ಇನ್ನು ಸಾಲ್ವ್ ಮಾಡೋಣ, ಬಟ್ ಅದ್ರ ನಿಮ್ಗೆ ಹೇಳ್ಕೊಡತ್ತೇನೆ ಈ ತರ ಈ ಇಷ್ಟು ಟೈಪ್ಗಳು ಬರ್ತಾವ ಅಂತಂದ್ರೆ ಇದ್ರಲ್ಲಿ ಯಾವ್ದೋ ಒಂದ್ ನಿಮಗ್ ಬರ್ಬೋದು ಅಷ್ಟೇ, ಇದ ಬರಂಗಿಲ್ಲ, ಇಂಥದ್ ಯಾವ್ದಾದ್ರು ಒಂದ್ ಬರ್ಬೋದು. ಎಸ್, ಇಲ್ಲಿ ನೋಡ್ರಿ, ನಾನು ಆಪ್ಷನ್ಸ್ ಗಳನ್ನ ತೆಗೆದು ಹಾಕಿದ್ದೇನೆ. ಈ ಸರಿ ಏನಂತಂದ್ ಹೇಳಿದ್ರೆ ನಾನು ಆಪ್ಷನ್ಸ್ ಗಳನ್ನ ತೆಗೆದು ಹಾಕಿದ್ದೇನೆ. ಆ ಆಪ್ಷನ್ಸ್ ಗಳು ಬೇಡ ಅಂತಂದ್ ಹೇಳಿ, ಯಾಕಂತಂದ್ ಹೇಳಿದ್ರೆ ನೀವು ಆಪ್ಷನ್ಸ್ ಗಳ ಮೇಲೆ ಏನಂತಂದ್ ಹೇಳಿದ್ರೆ ಬಾಳ ಕಾನ್ಸಂಟ್ರೇಷನ್ ಮಾಡ್ತೀರಿ. ಸೊ ಇವಾಗ ಏನ್ ಮಾಡೋಣ, ಆಪ್ಷನ್ಸ್ ಗಳು ಇಲ್ದೆ ಏನಂತಂದ್ ಹೇಳಿದ್ರೆ ಆನ್ಸರ್ ಅನ್ನ ಹುಡ್ಕೋಣ. ಯಾಕಂತಂದ್ ಹೇಳಿದ್ರೆ ಅವಾಗ ಎಲ್ರು ಕ್ಯಾಲ್ಕುಲೇಷನ್ ಮಾಡ್ತಿರಲ್ಲ. ಇಲ್ಲಿ ಏನ್ ಮಾಡಿದಾರ ಅಂತಂದ್ ಹೇಳಿದ್ರೆ ಒಂದು ಪೈ ಚಾರ್ಟ್ ಕೊಟ್ಟಿದಾರ. ಪೈ ಚಾರ್ಟ್ ಕೊಟ್ಬಿಟ್ಟು ಎಷ್ಟ್ ಖರ್ಚು ಮಾಡಿದಾರ ಅಂತಂದ್ ಹೇಳಿ, ಎಷ್ಟು ಖರ್ಚು ಮಾಡಿದಾರ ಅಂತಂದ್ ಹೇಳಿ ಇದು ಟೋಟಲ್ ಆಗಿ. ಅದಾದ ನಂತರ ನೆಕ್ಸ್ಟ್ ಇನ್ನೊಂದ್ ಏನ್ ಕೊಟ್ಟಿದಾರ ಅಂತಂದ್ ಹೇಳಿದ್ರೆ ಟೋಟಲ್ ಹಣ ಎಷ್ಟೈತೆ ಅಂತಂದ್ ಹೇಳಿದ್ರೆ ಎಪ್ಪತ್ತೈದು ಸಾವಿರ ಐತೆ ಅಂತಂದ್ ಹೇಳಿ ಕೊಟ್ಟಿದಾರೆ. ಸೊ ಅದನ್ನ ನಾನು ತಗೊಂಡಿಲ್ಲ, ಯಾಕಂತಂದ್ ಹೇಳಿದ್ರೆ ತುಂಬಾ ದೊಡ್ಡದಾಗತ್ತೆ ಕ್ವಶನ್ ಅಂತಂದ್ ಹೇಳಿ ನಾನ್ ನಿಮ್ಗೆ ಹೇಳೋಣ ಅಂತಂದ್. ಟೋಟಲ್ ಖರ್ಚು ಎಷ್ಟಾಗೈತೆ ಅಂತಂದ್ ಹೇಳಿದ್ರೆ ಎಪ್ಪತ್ತೈದು ಸಾವಿರ. ಅಂದ್ರೆ ಟೋಟಲ್ ಅಮೌಂಟ್ ಎಷ್ಟೈತೆ ಅಂತಂದ್ ಹೇಳಿದ್ರೆ ಎಪ್ಪತ್ತೈದು ಸಾವಿರ ಐತೆ. ಎಪ್ಪತ್ತೈದು ಸಾವಿರದಲ್ಲಿ ಇದ್ ನೋಡ್ರಿ, ಈ ಕಲರ್ ಏನೈತಲ್ಲ ಇದು ಫುಡ್ಗೋಸ್ಕರ ಇಪ್ಪತ್ತೈದು ಪರ್ಸೆಂಟ್ ಖರ್ಚು ಮಾಡಿದಾರ. ಅದಾದ ನಂತರ ಈ ಕಲರ್ ಐತಲ್ಲ ಇದನ್ನ ರೆಂಟ್ಗೋಸ್ಕರ, ಇದನ್ನ ಫುಡ್ಗೋಸ್ಕರ, ಇದನ್ನ ರೆಂಟ್ಗೋಸ್ಕರ ತರ್ಟಿ ಪರ್ಸೆಂಟ್ ಖರ್ಚು ಮಾಡಿದ್ರೆ ಎಪ್ಪತ್ತೈದು ಸಾವಿರದಲ್ಲಿ. ಅದಾದ ನಂತರ ಹದಿನೈದು ಪರ್ಸೆಂಟ್ ಟ್ರಾನ್ಸ್ಪೋರ್ಟೇಷನ್ಗೋಸ್ಕರ, ಅದಾದ ನಂತರ ಎಜುಕೇಶನ್ಗೋಸ್ಕರ ಏನಪ್ಪಾ ಅಂತಂದ್ ಹೇಳಿದ್ರೆ ಹತ್ತು ಪರ್ಸೆಂಟ್. ಆಮೇಲೆ ಸೇವಿಂಗ್ಸ್ ಮಾಡಿದಾನ, ಉಳಿತಾಯ ಮಾಡಿದಾರೆ. ಸೇವಿಂಗ್ಸ್ ಏನಂದ್ರೆ ಹನ್ನೆರಡು ಪರ್ಸೆಂಟ್ ಮಾಡಿದಾನೆ ಇದರಲ್ಲಿ. ಅದಾದ ನಂತರ ಇದೇನಪ್ಪಾ ಅಂತಂದ್ರೆ ಎಂಟರ್ಟೈನ್ಮೆಂಟ್. ಸೊ ಇಷ್ಟೇನಂತಂದ್ ಹೇಳಿದ್ರೆ ಖರ್ಚು ಅಂತಂದ್ ಹೇಳಿ ಎಲ್ಲರೂ ಕೊಟ್ಟಿದ್ದಾನೆ ಎಪ್ಪತ್ತೈದು ಸಾವಿರದಲ್ಲಿ. ಸೊ ಇಷ್ಟೊಂದೆಲ್ಲ ಏನಂದ್ರೆ ಖರ್ಚಾಗೈತೆ. ಇವಾಗ ನಾವ್ ಏನ್ ಮಾಡ್ಬೇಕು, ಒಂದೊಂದಾಗಿ ಕಂಡಿಡೋಣ. ಸೊ ಫಸ್ಟ್ ಕ್ವಶನ್ ಏನೈತೆ, ಬಾಡಿಗೆಗೆ ಎಷ್ಟು ಹಣವನ್ನ ಖರ್ಚು ಮಾಡಲಾಗುತ್ತದೆ ಅಂತಂದ್ ಹೇಳಿ. ಸೊ ಬಾಡಿಗೆ ಅಂತಂದ್ ಹೇಳಿದ್ರೆ ರೆಂಟ್ ಅಂತಂದ್ ಹೇಳ್ತೀವಲ್ಲ, ಸೊ ರೆಂಟ್ ಎಷ್ಟೈತ್ ನೋಡ್ರಿ, ರೆಂಟ್ ಅಂತಂದ್ ಹೇಳಿದ್ರೆ ಈ ಕಲರ್. ಸೊ ಇದನ್ನೆಲ್ಲ ಏನಪ್ಪಾ ಅಂತಂದ್ ಹೇಳಿದ್ರೆ ರೆಂಟ್ಗೋಸ್ಕರ ಖರ್ಚು ಮಾಡ್ತಾರೆ. ಎಷ್ಟು ಪರ್ಸೆಂಟೇಜು? ಸೊ ಟೋಟಲ್ ಆಗಿ ಏನಂತಂದ್ರೆ ತರ್ಟಿ ಪರ್ಸೆಂಟೇಜು. ತರ್ಟಿ ಪರ್ಸೆಂಟೇಜ್ ಯಾವ್ದ್ರಲ್ಲಿ ಸರ್? ಎಪ್ಪತ್ತೈದು ಸಾವಿರದೊಳಗಡೆ. ಸೊ ತರ್ಟಿ ಪರ್ಸೆಂಟೇಜ್ ಯಾವ್ದ್ರಲ್ಲಿ ಅಂತಂದ್ ಹೇಳಿದ್ರೆ ಎಪ್ಪತ್ತೈದರೊಳಗಡೆ. ಸೊ ಇದನ್ನ ಇಕ್ವೇಶನ್ ತರ ಬರೋಣ. ತರ್ಟಿ ಪರ್ಸೆಂಟ್ ನ ಹೆಂಗ್ ಬರ್ತೀನಿ, ಈ ತರ ಬರಿತೀನಿ. ಅದಾದಂದ್ರೆ ಎಪ್ಪತ್ತೈದು ಸಾವಿರ ಇಂಟು ಹಾಕೊಳ್ಳೋಣ, ಎಪ್ಪತ್ತೈದು ಸಾವಿರ ಅಂತಂದ್ ಹೇಳಿ ಈ ತರ ಬರೋಣ. ಇವೆರಡು ಜೀರೋ ಕ್ಯಾನ್ಸಲ್, ಇವೆರಡು ಜೀರೋ ಕ್ಯಾನ್ಸಲ್, ಏನ್ ಉಳಿತು? ಮೂವತ್ತು ಇಂಟು ಏಳ್ನೂರ ಐವತ್ತು ಉಳಿತು. ಸೊ ಇಂಟು ಮಾಡ್ರಿ, ಏಳ್ನೂರ ಐವತ್ತು ಇಂಟು ಮೂವತ್ತು ಮಾಡ್ರಿ ಎಷ್ಟು ಬರೈತಿ? ಸೊ ಜೀರೋ ಅಂತಂದ್ ಹೇಳಿದ್ರೆ ಇದನ್ನ ಬರ್ಕೊಂಡ್ಬಿಡ್ರಿ, ಮೂರ್ ಜೀರೋ ಜೀರೋ, ಮೂರ್ ಐದ್ಲೆ ಹದಿನೈದು, ಮೂರ್ ಏಳು ಇಪ್ಪತ್ತೊಂದು, ಇಪ್ಪತ್ತೆರಡು. ಟೋಟಲ್ ಆಗಿ ಏನಂತಂದ್ ಹೇಳಿದ್ರೆ ಇಪ್ಪತ್ತೆರಡು ಸಾವಿರದ ಐದ್ನೂರು ರೂಪಾಯಿ ಏನಂತಂದ್ ಹೇಳಿದ್ರೆ ರೆಂಟ್ ಅನ್ನ ಕೊಟ್ಟಿದಾನ. ಎಪ್ಪತ್ತೈದು ಸಾವಿರದಲ್ಲಿ ಇಪ್ಪತ್ತೆರಡು ಸಾವಿರದ ಐದ್ನೂರು ರೂಪಾಯಿ ಏನಂತಂದ್ ಹೇಳಿದ್ರೆ ರೆಂಟ್ ಅನ್ನ ಕೊಟ್ಟಿದಾರೆ. ಅಂದ್ರೆ ಟೋಟಲ್ ತರ್ಟಿ ಪರ್ಸೆಂಟ್. ಸೊ ಈ ರೀತಿಯಾಗಿ ನಿಮ್ ಕ್ವಶನ್ಸ್ ಗಳು ಬರ್ತಾವ. ಕ್ಲಿಯರ್ ಎಲ್ರಿಗೂ? ಅದಾದ ನಂತರ ನೆಕ್ಸ್ಟ್ ನೋಡೋಣ. ನೆಕ್ಸ್ಟ್ ಕ್ವಶನ್ ಏನ್ ಕೊಟ್ಟಿದಾನ ನೋಡ್ರಿ.
ಇಲ್ಲಿ ಏನ್ ಕೊಟ್ಟಿದೆ ಅಂತಂದ್ ಹೇಳಿದ್ರೆ ಸಾರಿಗೆ ಮತ್ತು ಶಿಕ್ಷಣಕ್ಕೆ ಒಟ್ಟಾಗಿ ಖರ್ಚು ಮಾಡುವುದಕ್ಕಿಂತ ಆಹಾರ ಮತ್ತು ಬಾಡಿಗೆಗೆ ಒಟ್ಟಾಗಿ ಎಷ್ಟು ಹೆಚ್ಚು ಖರ್ಚು ಮಾಡಲಾಗುತ್ತದೆ ಅಂತಂದೇಳಿ. ಸೊ ಒಂದೊಂದಾಗಿ ನೋಡ್ಕೊಳ್ಳೋಣ. ಫಸ್ಟ್ ಏನಂತಂದ್ರೆ ಹೇಳಿದ್ರೆ ಸಾರಿಗೆ ಮತ್ತು ಶಿಕ್ಷಣಕ್ಕೆ ಒಟ್ಟಾಗಿ ಖರ್ಚು ಮಾಡುವುದಕ್ಕಿಂತ ಅಂತ ಹೇಳಿದ್ರೆ, ಅಂದ್ರೆ ಇದನ್ನ ಎರಡು ಕಣ್ಣು ಹಿಡ್ಕೊಳ್ಳೋಣ. ಸಾರಿಗೆ ಮತ್ತು ಶಿಕ್ಷಣಕ್ಕೆ ಎಷ್ಟು ಒಟ್ಟು ಖರ್ಚು ಮಾಡಿದಾರೆ ಅಂತಂದ ಹೇಳಿ. ಸಾರಿಗೆ ಅಂತಂದ ಹೇಳಿದ್ರೆ ಟ್ರಾನ್ಸ್ಪೋರ್ಟೇಷನ್, ಶಿಕ್ಷಣ ಅಂತಂದ ಹೇಳಿದ್ರೆ ಎಜುಕೇಶನ್. ಇಲ್ಲಿ ನೋಡ್ರಿ, ಸಾರಿಗೆ ಪ್ಲಸ್ ಏನಂತಂದ ಹೇಳಿದ್ರೆ ಶಿಕ್ಷಣ. ಸಾರಿಗೆ ಅಂತಂದ ಹೇಳಿದ್ರೆ ಟ್ರಾನ್ಸ್ಪೋರ್ಟೇಷನ್, ಯಾವ ಕಲರ? ಈ ಕಲರ್, ಅಂದ್ರೆ ಹದಿನೈದು ಪರ್ಸೆಂಟ್, ಹದಿನೈದು ಪರ್ಸೆಂಟ್. ಅದಾದ ನಂತರ ಪ್ಲಸ್ ಶಿಕ್ಷಣ ಅಂತಂದ ಹೇಳಿದ್ರೆ ಒಟ್ಟಾಗಿ ಅಂತಂದ ಹೇಳಿದ್ರಲ್ಲ, ಅದಕ್ಕೆ ಎಜುಕೇಶನ್. ಎಜುಕೇಶನ್ ಅಂದ್ರೆ ಈ ಕಲರ್ ಹತ್ತು ಪರ್ಸೆಂಟ್ ಐತೆ. ಸೊ ಟೋಟಲ್ ಆಗಿ ಎಷ್ಟಾಯ್ತು? ಟ್ವೆಂಟಿ ಫೈವ್ ಪರ್ಸೆಂಟ್ ಆಯ್ತು, twenty five percent. Okay, so ಅದನ್ನ ಕ್ಯಾಲ್ಕುಲೇಷನ್ ಮಾಡ್ಬಿಡೋಣ, ನಾ ಆಮೇಲೆ ನೋಡ್ಕೊಳ್ಳೋಣ. ಟ್ವೆಂಟಿ ಫೈವ್ ಪರ್ಸೆಂಟ್ ಇವೆರಡು ಸೇರಿ. ಅದಾದ ನಂತರ ನೆಕ್ಸ್ಟ್ ಏನ್ ಕೊಡಿದಾನ? ಸೊ ನೋಡ್ರಿ, ಆಹಾರ ಮತ್ತು ಬಾಡಿಗೆಗೆ ಒಟ್ಟು ಖರ್ಚು ಅಂತಂದ ಹೇಳಿ. ಆಹಾರ ಅಂದ್ರೆ ಅಂತ ಹೇಳಿದ್ರೆ ಫುಡ್, ಆಹಾರ ಪ್ಲಸ್ ಬಾಡಿಗೆ ರೆಂಟ್ ಅಂತಂದ ಹೇಳಿ. ಫುಡ್ ಯಾವ್ದು? ಇದು ಟ್ವೆಂಟಿ ಫೈವ್ ಪರ್ಸೆಂಟ್. ಅದಾದ ನಂತರ ನೆಕ್ಸ್ಟ್ ಇದೊಂದು ಯಾವ್ದು ಬಾಡಿಗೆ ಅಂತಂದ ಹೇಳಿದ್ರೆ rent, so thirty percent plus thirty percent ಮಾಡಿ ಟೋಟಲ್ ಎಷ್ಟಾಯ್ತು ಸರ್? ಫಿಫ್ಟಿ ಫೈವ್ ಪರ್ಸೆಂಟ್ ಅಂತಂದ ಹೇಳಿ. ಸೊ ಇದು ಒಂದು. ಸೊ ಇವಾಗ ನಾವೇನ್ ಮಾಡ್ಬೇಕು, ಅದಕ್ಕಿಂತ ಎಷ್ಟು ಹೆಚ್ಚು ಖರ್ಚು ಮಾಡಿದಾರ ಅಂತಂದೇಳಿ. ಸೊ ಫಸ್ಟ್ ಒಂದ್ ಕಂಡು ಹಿಡ್ಕೊಳ್ಳೋಣಲ್ಲ, ಟ್ವೆಂಟಿ ಫೈವ್ ಪರ್ಸೆಂಟ್ ಆಫ್, ಇಲ್ಲಿ ನಾನು ಕೆಳಗಡೆ ಮಾಡ್ತೀನಿ ನೋಡ್ರಿ calculation. Twenty five percent of, ನಾನು ಟ್ವೆಂಟಿ ಫೈವ್ ಪರ್ಸೆಂಟ್ ನ ಇಲ್ಲೇ ಈ ತರ ಬರ್ಕೊಂತೀನಿ, ಯಾಕಂತಂದ್ರೆ ಪ್ಲೇಸ್ ಜಾಸ್ತಿ ಇಲ್ಲ. ಟೋಟಲ್ ಎಷ್ಟೈತಿ? ಎಪ್ಪತ್ತೈದು ಸಾವಿರ ಒಳಗಡೆ, ಎಪ್ಪತ್ತೈದು ಸಾವಿರ ಒಳಗಡೆ. ಸೊ ಇದ್ಯಾವುದು ಸಾರಿಗೆ ಮತ್ತು ಶಿಕ್ಷಣಕ್ಕೆ ಅಂತಂದೇಳಿ. ಆಹಾರ ಮತ್ತು ಬಾಡಿಗೆ ಇಲ್ಲಿ ಮಾಡ್ಕೊಂತೀನಿ. ಎಷ್ಟೈತಿ? ಫಿಫ್ಟಿ ಫೈವ್ ಪರ್ಸೆಂಟ್ ಅಂತ ಹೇಳಿದನಲ್ಲ, ಫಿಫ್ಟಿ ಫೈವ್ ಇಂಟು ಹಂಡ್ರೆಡ್ ಎಷ್ಟದ್ರಲ್ಲಿ ಎಪ್ಪತ್ತು, ಟೋಟಲ್ ಎಷ್ಟಿದಾವ? ಎಪ್ಪತ್ತೈದು ಸಾವಿರ ಐತೆ. ಸೊ ಇವಾಗ ನೋಡ್ರಿ, ಇವೆರಡು ಜೀರೋ ಕ್ಯಾನ್ಸಲ್, ಇವೆರಡು ಜೀರೋ ಕ್ಯಾನ್ಸಲ್. ಸೊ ಇಪ್ಪತ್ತೈದು ಇಂಟು ಸೊ ಇಪ್ಪತ್ತೈದು ಇಂಟು ಏಳ್ನೂರ ಐವತ್ತು ಎಷ್ಟಾಗತ್ತೆ ನೋಡ್ರಿ, ಏಳ್ನೂರ ಐವತ್ತು. ಅದಾದ ನಂತರ ಇವೆರಡು ಜೀರೋ ಕ್ಯಾನ್ಸಲ್, ಇವೆರಡು ಜೀರೋ ಕ್ಯಾನ್ಸಲ್, ಐವತ್ತೈದು ಇಂಟು ಏಳ್ನೂರ ಐವತ್ತು ಎಷ್ಟಾಗತ್ತೆ ನೋಡ್ರಿ. ಸರ್ ಇದನ್ನ ಕ್ಯಾಲ್ಕುಲೇಷನ್ ಮಾಡಿದ್ರೆ ಕಮೆಂಟ್ ಹಾಕ್ರಿ ಎಷ್ಟು ಬಂದೈತೆ ನೋಡ್ರಿ. ಸೊ ಟೋಟಲ್ ಆಗಿ ಎಷ್ಟು ಬಂದೈತೆ ಅಂತಂದ್ ಹೇಳಿದ್ರ ಎಷ್ಟು ಬಂದೈತೆ ಇದು? ಹದಿನೆಂಟು ಸಾವಿರದ ಏಳ್ನೂರ ಐವತ್ತು ಬಂದೈತಿ. ಆಮೇಲೆ ಇದೆಷ್ಟು ಬಂದೈತೆ? ಸೊ ಐವತ್ತೈದು ಇಂಟು ಏಳ್ನೂರ ಐವತ್ತು ಮಾಡ್ಕೊಂಡ್ರಿ ಅಂತಂದ್ ಹೇಳಿದ್ರ ಸೊ ಟೋಟಲ್ ಆಗಿ ನಿಮ್ಗ ನಲ್ವತ್ತೊಂದ್ ಸಾವಿರದ ಎರಡ್ನೂರ ಐವತ್ ಬರುತ್ತ. ಇವಾಗ ಮೈನಸ್ ಮಾಡ್ಕೊಡ್ರಿ, ನಲ್ವತ್ತೊಂದ್ ಸಾವಿರದ ಎರಡ್ನೂರ ಐವತ್ತರೊಳಗ ಹದಿನೆಂಟು ಸಾವಿರದ ಏಳ್ನೂರ ಐವತ್ ಕಳೆದ್ರ ಜೀರೋ ಜೀರೋ, ಸೊ ಇದು ಐದು ಬರುತ್ತ. ಹನ್ನೆರಡರಾಗ ಏಳದ್ರ ಐದು ಬರುತ್ತ, ಒಂದ್ ಕೈಲ ಬರ್ತೈತಿ. ಸೊ ಇಲ್ಲಿ ಒಂದ್ರಾಗ ಒಂಬತ್ತು ಹೋಗಂಗಿಲ್ಲ. ಸೊ ಅಂದ್ರ ಹನ್ನೊಂದ್ರ ಒಂಬತ್ತು ಅಂತಂದ್ ಹೇಳಿದ್ರೆ ಎರಡ. ಅದಾದ ನಂತರ ಮತ್ತೊಂದ್ ಕೈಲ ಬಂತು, ನಾಲ್ಕರಾಗ ಎರಡು ಹೋದ್ರೆ ಎರಡು. ಸೊ ಟೋಟಲ್ ಆಗಿ ಇಪ್ಪತ್ತೆರಡ್ ಸಾವಿರದ ಐದ್ನೂರು ರೂಪಾಯಿ ಹೆಚ್ಚಿಗೆ ಕೊಟ್ಟಾರ್ರಿ ಸರ. ಇದು ಹದಿನೆಂಟು ಸಾವಿರ ರೂಪಾಯಿ ಏಳ್ನೂರ ಐವತ್ತು ಎದಕ್ ಕೊಟ್ಟಾರ? ಸಾರಿಗೆ ಮತ್ತು ಶಿಕ್ಷಣ ಖರ್ಚು ಮಾಡಿದಾನ. ನಲ್ವತ್ತೊಂದ್ ಸಾವಿರದ ಎರಡ್ನೂರ ಐವತ್ತು ಆಹಾರಕ್ಕ ಮತ್ತು ಬಾಡಿಗೆ ಖರ್ಚು ಮಾಡ್ಯಾನ. ಅಂದ್ರ ಇದಕ್ಕಿಂತ ಜಾಸ್ತಿ ಎಷ್ಟು ಕೊಟ್ಟ? ಇಪ್ಪತ್ತೆರಡ್ ಸಾವಿರದ ಐದ್ನೂರು ರೂಪಾಯಿ ಜಾಸ್ತಿ ಕೊಟ್ಟ. ನಮ್ದು ಆನ್ಸರ್ ಏನಾಗತ್ತಂದ್ರ ಇಪ್ಪತ್ತೆರಡ್ ಸಾವಿರದ ಐದ್ನೂರ ಆಗತ್ತೆ. ಕ್ಲಿಯರ್ ಎಲ್ರಿಗೂ?
ಇಲ್ಲ ಅಂತಂದ್ ಹೇಳಿದ್ರೆ ಸರ್ ಇನ್ನೊಂದು ಈಸಿಯಾಗಿ ಹೆಂಗ್ ಮಾಡ್ಕೊಳ್ದ್ರಿ ಸರ್? ಇಲ್ಲಿ ನೋಡ್ರಿ, ಇದು ಇಪ್ಪತ್ತೈದು ಪರ್ಸೆಂಟ್ ಐತೆ, ಅದಾದ ನಂತರ ಇದು ಐವತ್ತೈದು ಪರ್ಸೆಂಟ್ ಐತೆ. ಮೈನಸ್ ಮಾಡ್ಕೊಡ್ರಿ ಎಷ್ಟಾಯ್ತು? ಐವತ್ತೈದು ಮೈನಸ್ ಇಪ್ಪತ್ತೈದು ಮಾಡ್ಕೊಂಡ್ರೆ ಎಷ್ಟು ಬಂತು ಸರ್? ಐದ್ರಾಗ ಐದು ಹೋದ್ರೆ ಜೀರೋ ರೀ, ಐದ್ರಾಗ ಎರಡು ಹೋದ್ರೆ ಸೊ ಐದ್ರಾಗ ಎರಡು ಹೋದ್ರೆ ಮೂರ್ ಆಯ್ತ್ರಿ, ಮೂವತ್ ಪರ್ಸೆಂಟ್. ಹಂಗ್ ಬರಂಗಿಲ್ಲ, ಸೊ ರಾಂಗ್ ಆಗತ್ತೆ, ಹಿಂಗ ಮಾಡ್ಕೊಡ್ರಿ. ಸೊ ಎಲ್ಲಾದ್ರೂ ಕ್ಯಾಲ್ಕುಲೇಷನ್ ಏನಾದ್ರು ಆದ್ರೆ ಹೇಳ್ರೆ, ಯಾಕಂತಂದ್ ಹೇಳಿದ್ರೆ ಫ್ಲೋದಾಗ ಹಂಗ ಹೋಗ್ತಿರುತ್ತೆ. ಸೊ ಎಲ್ಲಾದ್ರೂ ಕ್ಯಾಲ್ಕುಲೇಷನ್ ಆಯ್ತು ಅಂತಂದ್ ಹೇಳಿದ್ರೆ ಕರೆಕ್ಟ್ ಮಾಡಿ ಹಾಕಿರ್ರಿ, ಎಲ್ಲ ಟೀಚರ್ಸ್ ಅದ್ರಿ, ಕರೆಕ್ಟ್ ಮಾಡಿ ಹಾಕಿರ್ರಿ ಅಷ್ಟ. ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ಏನಂತಂದ್ ಹೇಳಿದ್ರೆ ಒಟ್ಟು ಆದಾಯದಲ್ಲಿ ಎಷ್ಟು ಪರ್ಸೆಂಟ್ ಉಳಿತಾಯ ಆಗೈತಿ ಅಂತ ಕೇಳಿದ್ರೆ, ಉಳಿತಾಯ ಸೇವಿಂಗ್ಸ್ ಎಷ್ಟಾಗೈತೆ, ಉಳಿತಾಯ ಅಂತಂದೇಳಿ ಸೇವಿಂಗ್ಸ್ ಎಷ್ಟೈತೆ ಸರ್? ಹನ್ನೆರಡು ಪರ್ಸೆಂಟ್ ರೀ. ಸೊ ಅವ್ನ ಏನ್ ಕೇಳ್ದನ ಟೋಟಲ್ ಆಗಿ ಏನಂತಂದ್ರೆ ಹನ್ನೆರಡು ಪರ್ಸೆಂಟ್ ಅಂತ ಕೇಳಿದನ. ಇಷ್ಟ ಸಿಂಪಲ್ ಕ್ವಶನ್ ಇದು, ಯು ಜಿ ಸಿ ಒಳಗಡೆ ಕೇಳಿರುವಂತ ಕ್ವಶನ್ ಇದು, ಯು ಜಿ ಸಿ ನೆಟ್ ಅಲ್ಲಿ. ಸೊ ಹನ್ನೆರಡು ಪರ್ಸೆಂಟ್ ಆಯ್ತು. ಅದಾದ ನಂತರ ಇವಾಗ ಏನ್ ನಾನು ಮಾಡ್ತಿದ್ದೀನಲ್ಲ ಕ್ವಶನ್ಸ್ ಗಳನ್ನ ಸಾಲ್ವ್ ಮಾಡೋದು KSET, ಅದಾದ ನಂತರ ಯು ಜಿ ಸಿ ನೆಟ್ ಒಳಗಡೆ ಕೇಳಿರುವಂತ ಕ್ವಶನ್ಸ್ ಗಳನ್ನ ನಾನು ತಗೊಂಡೇನಂತಂದ ಹೇಳಿ ಸಾಲ್ವ್ ಮಾಡತ್ತಾನ. ಸೊ ಆಲ್ಮೋಸ್ಟ್ ತುಂಬಾ ವರ್ಷಗಳ ಹಿಂದಿಂದ ಎಲ್ಲ ಕ್ವಶನ್ಸ್ ಗಳನ್ನ ತಗೊಂಡಿದ್ದೀನಿ. ಸೊ ಎಲ್ಲಾ ಕ್ವಶನ್ಸ್ ಗಳನ್ನ ಸಾಲ್ವ್ ಮಾಡ್ತೀನಿ, ಯಾಕಂದ್ರೆ ರಿಪೀಟ್ ಆಗೋ ಚಾನ್ಸಸ್ ಬಾಳ ಇದಾವ, ಅದಕ್ಕೋಸ್ಕರ. ಸೊ ನೆಕ್ಸ್ಟ್ ಕ್ವಶನ್ ನೋಡ್ರಿ, ಇಲ್ಲಿ ಏನ್ ಕೊಟ್ಟಿದ್ದಾನೆ ಅಂತಂದ ಹೇಳಿದ್ರೆ ಮನರಂಜನೆ, ಎಂಟರ್ಟೈನ್ಮೆಂಟ್ ಅಂತ ಹೇಳ್ತೀವಲ್ಲ, ಎಂಟರ್ಟೈನ್ಮೆಂಟ್ ಮನರಂಜನೆಯ ಬಜೆಟ್ ಅನ್ನು ಅರ್ಧದಷ್ಟು ಕಡಿಮೆ ಮಾಡಿ ಅದನ್ನ ಉಳಿತಾಯಕ್ಕೆ ಸೇರಿಸಿದರೆ ಹೊಸ ಉಳಿತಾಯ ಎಷ್ಟಾಗತ್ತೆ ಅಂತ ಹೇಳಿ. ಫಸ್ಟ್ ಏನ್ ಮಾಡೋನು ಸರ್, ಮನರಂಜನೆ ಬಜೆಟ್ ಎಷ್ಟಂತ ಕಂಡುಹಿಡ್ಕೊಂಡು, ಎಂಟರ್ಟೈನ್ಮೆಂಟ್ ಎಷ್ಟೈತಿ, ಏಟ್ ಪರ್ಸೆಂಟ್ ಐತಿ. ಏಟ್ ಪರ್ಸೆಂಟ್ ಆಫ್ ಕಂಡು ಹಿಡ್ಕೊಡ್ರಿ, eight percent of seventy five thousand ಅಂತಂದ ಹೇಳಿದ್ರೆ ಏಟ್ ಪರ್ಸೆಂಟ್ ಅನ್ನ ನಾನು eighty five into thousand eight ಅಂತ ತೌಸಂಡ್ ಸಾರಿ ಹಂಡ್ರೆಡ್ ಅಂತ ಬರ್ಕೊಂತೀನಿ. ಮುಂದ್ಗಡೆ ಏನಂತಂದ ಹೇಳಿದ್ರೆ ಎಪ್ಪತ್ತೈದು ಸಾವಿರ. ಇವೆರಡು ಜೀರೋ ಕ್ಯಾನ್ಸಲ್, ಇವೆರಡು zero cancel. Eight into seven fifty ಎಷ್ಟಾಗತ್ತ? ಇಲ್ಲ ನಾನ ಮಾಡ್ಕೊಂಡ್ಬಿಡ್ತೇನೆ ನೋಡ್ರಿ. Seven fifty eight zero zero, ಎಂಟು ಐದ್ಲೆ ನಲವತ್ತು, ಎಂಟು ಏಳು ಐವತ್ತಾರು, ಅರವತ್ತು. ಟೋಟಲ್ ಆಗಿ ಎಷ್ಟು ಅಂತಂದ ಹೇಳಿದ್ರೆ ಆರ್ ಸಾವಿರ ಆಯ್ತು. ಆರ್ ಸಾವಿರ. ಮನರಂಜನೆಯ ಬಜೆಟ್ ಎಷ್ಟಾಯ್ತು? ಆರ್ ಸಾವಿರ ಆಯ್ತು. ಅನ್ನ ಮನರಂಜನೆಯ ಬಜೆಟ್ ಅನ್ನ ಅರ್ಧದಷ್ಟು ಕಮ್ಮಿ ಮಾಡ್ಬೇಕು. ಅರ್ಧದಷ್ಟು ಕಮ್ಮಿ ಮಾಡಿದ್ರೆ ಡಿವೈಡೆಡ್ ಬೈ ಎರಡು ಮಾಡ್ರಿ, ಎಷ್ಟಾಯ್ತು? ಮೂರ್ ಸಾವಿರ ಆಯ್ತು. ಈ ಮೂರ್ ಸಾವಿರನ ಏನ್ ಮಾಡ್ಬೇಕು? ಉಳಿತಾಯಕ್ಕೆ ಸೇರಿಸಿದ್ರೆ ನಮ್ದು ಸೇವಿಂಗ್ಸ್ ಉಳಿತಾಯ ಎಷ್ಟೈತಿ? ಏಟ್ ಪರ್ಸೆಂಟ್ ಐತೆ. ಏಟ್ ಪರ್ಸೆಂಟ್ ಐತೆ ಅಂತ ಹೇಳಿದ್ರೆ ಅದನ್ನು ಕಂಡು ಹಿಡ್ಕೊಳ್ರಿ ನೋಡೋಣ. ನಾವು ಹಿಂದ್ಗಡೆ ಇಲ್ಲಿ ಪ್ಲೇಸ್ ಐತೆ, ಇಲ್ಲಿ ಕಂಡು ಹಿಡ್ಕೊಳ್ಳೋಣ. ನಾವು ಇಲ್ಲಿ ಕಂಡು ಹಿಡ್ಕೊಂಡಿಲ್ಲಲ್ಲ. ಸೊ ಉಳಿತಾಯ ಎಷ್ಟು? ಏಟ್ ಪರ್ಸೆಂಟ್ ಏಟ್ ಪರ್ಸೆಂಟ್ ಐತೆ, ಟ್ವೆಲ್ ಪರ್ಸೆಂಟ್ ಐತೆ. ಸೇವಿಂಗ್ಸ್ ಹನ್ನೆರಡು ಪರ್ಸೆಂಟ್ ಐತೆ, ಸಾರಿ ಹನ್ನೆರಡು ಪರ್ಸೆಂಟ್ ಸೇವಿಂಗ್ಸ್ ಕಂಡು ಹಿಡ್ಕೊಟ್ರೆ ಆಲ್ರೆಡಿ ಏನಂತಂದ್ರೆ ಮೂರ್ ಸಾವಿರ ರೂಪಾಯಿ ಬಂದೈತಿ ಎಂಟರ್ಟೈನ್ಮೆಂಟ್ ಇಂದ. ಟೋಟಲ್ ಆರ್ ಸಾವಿರ ಆಯ್ತು, ಅದನ್ನ ಅರ್ಧ ಮಾಡಿದ್ರೆ ಏನಂತಂದ್ರೆ ಮೂರ್ ಸಾವಿರ ಬಂದೈತಿ. ಪ್ಲಸ್ ಇದನ್ನ ಕೂಡ್ಸ್ಕೋಬೇಕು ಇವಾಗ ಎಷ್ಟಕ್ಕ? ಹನ್ನೆರಡು ಪರ್ಸೆಂಟ್ ಹನ್ನೆರಡು divide into divided by hundred into seventy five thousand ಅಂತಂದೇಳಿ. ಇವೆರಡು ಜೀರೋ ಕ್ಯಾನ್ಸಲ್, ಇವೆರಡು ಜೀರೋ ಕ್ಯಾನ್ಸಲ್, ಹನ್ನೆರಡು ಇಂಟು ಏಳ್ನೂರ ಐವತ್ತು. ಸೊ ಕೂಡ್ಸ್ಕೊಡ್ರಿ ಎಷ್ಟಾಗತ್ತ?
ಏಳ್ನೂರ ಐವತ್ತು ಇಂಟು ಹನ್ನೆರಡು, ಏಳ್ನೂರ ಐವತ್ತು ಇಂಟು ಹನ್ನೆರಡು, ಹನ್ನೆರಡು ಜೀರೋ ಜೀರೋ, ಹನ್ನೆರಡು ಐದ್ಲ ಅರವತ್ತು, ಹನ್ನೆರಡು ಏಳು ಎಂಬತ್ನಾಲ್ಕು ಪ್ಲಸ್ ಆರು ತೊಂಬತ್ತು, ಅಂದ್ರೆ ಟೋಟಲ್ ಎಂತಂತಂದ್ರೆ ಒಂಬತ್ತು ಸಾವಿರ. ಸೊ ಎರಡನ್ನೂ ಸೇರಿಸಿದ್ರೆ ಹೊಸ ಉಳಿತಾಯ ಎಷ್ಟಾಗತ್ತೆ? ಸೊ ಟೋಟಲ್ ಎಷ್ಟಂತಂದ್ರೆ ಹೊಸ ಉಳಿತಾಯ ಹನ್ನೆರಡು ಸಾವಿರ ಆಗತ್ರಿ. ಅಂದ್ರೆ ನಮ್ದು ಇದ್ದ ಆನ್ಸರ್ ಎಷ್ಟಾಗತ್ತ ಅಂತಂದ ಹೇಳಿದ್ರೆ ಇಲ್ಲಿ ನೋಡ್ರಿ, ಮೂರ್ ಸಾವಿರ ಮನೋರಂಜನೆ ಕಡೆಯಿಂದ ಬರುತ್ತ, ಅರ್ಧ ಮಾಡಿ ಉಳಿತಾಯ ಎಷ್ಟಾಗತ್ತ ಒಂಬತ್ ಸಾವಿರ ಆಗತ್ತ. ಟೋಟಲ್ ಏನಂತಂದ ಹೇಳಿದ್ರೆ ಹನ್ನೆರಡು ಸಾವಿರ ಹೊಸ ಉಳಿತಾಯ ನಮ್ದು ಆನ್ಸರ್ ಆಗತ್ತೆ. ಸೊ ಈ ರೀತಿಯಾಗಿ ನಿಮಗ ಕ್ವಶನ್ಸ್ ಗಳನ್ನ ಈ ತರ ಸರ್ಕಲ್ ಹಾಕ್ಬಿಟ್ಟು ಪೈ ಆಕಾರದಲ್ಲಿ ಪೈ ಚಾರ್ಟ್ ಅಂತಂದ ಹೇಳ್ತೀವಿ. ಸೊ ಈ ತರ ಒಂದು ಕ್ವಶನ್ಸ್ ಗಳನ್ನ ಕೇಳ್ತಾನ. ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ಈ ತರಾನು ಕ್ವಶನ್ಸ್ ಗಳನ್ನ ಕೇಳ್ತಾನ. ಇದು ಯಾಕಂತಂದ ಹೇಳಿದ್ರೆ ಇದನ್ನ ಎದಕ್ ತಗೊಂಡೇನಂತಂದ ಹೇಳಿದ್ರೆ ಇಲ್ಲಿ ನಂಬರ್ಸ್ ಗಳಿಲ್ಲ. ನಂಬರ್ಸ್ ಗಳ ಮುಂದೆ ಏನಂತಂದ ಹೇಳಿದ್ರೆ ಇಂಟು ತೌಸಂಡ್ ಮಾಡ್ಕೋಬೇಕು ನೀವು. ಇಲ್ಲಿ ನೋಡ್ರಿ, number of units sold in thousands ಅಂತ ಹೇಳ್ತಾನೆ. ಇಲ್ಲಿ ತೌಸಂಡ್ಸ್ ಒಳಗಡೆ ಕ್ಯಾಲ್ಕುಲೇಷನ್ ಮಾಡ್ಬೇಕು, ಅದಕ್ಕೋಸ್ಕರ ತಗೊಂಡೇನ ಇದನ್ನ. ಆ ಇಲ್ಲೇನಂತಂದ ಹೇಳಿದ್ರೆ ಇವಾಗ ನೋಡ್ರಿ, ಆ ಗ್ರೀನ್ ಲೈನ್ ಐತಲ್ಲ ಅದು ಎಕ್ಸ್, ಗ್ರೀನ್ ಲೈನ್ ಐತಲ್ಲ ಅದು ಎಕ್ಸ್, ಅದಾದ ನಂತರ ಬ್ಲೂ ಲೈನ್ ಐತಲ್ಲ ಅದು ವೈ ಅಂತಂದ ಹೇಳಿ. ಈಗ ಫಾರ್ ಎಕ್ಸಾಂಪಲ್ ಈಗ ಎಕ್ಸ್ ತಗೊಳ್ಳೋಣ, ಎಕ್ಸ್ ನೂರ ಹತ್ತೊಂಬತ್ತು ಐತೆ. ನೂರ ಹತ್ತೊಂಬತ್ತು ಅಂತಂದ ಹೇಳಿದ್ರೆ ಎಷ್ಟು? ನೂರ ಹತ್ತೊಂಬತ್ತು ಇಂಟು ಸಾವಿರ ಅಂತಂದ್ರೆ ಒಂದ್ ಲಕ್ಷ ಹತ್ತೊಂಬತ್ ಸಾವಿರ ಅಂತಂದ ಹೇಳಿ ಬರ್ಕೋಬೇಕು ನೀವು ಅದನ್ನ. ಹಂಗ್ ಬರ್ಕೊಂಡ್ ಏನಂತಂದ್ ಸಾಲ್ವ್ ಮಾಡ್ಕೋಬೇಕಾಗತ್ತ. ಸೊ ಅದಕ್ಕೋಸ್ಕರ ಈ ಪ್ರಾಬ್ಲಮ್ ನ ತಗೊಂಡಿದೀನಿ. ಇದು ಎಷ್ಟನೇ ಟೈಪ್? ಇದು ಆರನೇ ಟೈಪ್ ಕ್ವಶನ್ ನಿಮ್ಗೆ. ಎಸ್, ಸ್ಟಾರ್ಟ್ ಮಾಡೋಣ. ಸೊ ಇಲ್ಲೇನಿಲ್ಲ, ಇದನ್ನ ಎಕ್ಸ್ ವ್ಯಾಲ್ಯೂಗಳನ್ನ ಕೊಟ್ಟಿದ್ದಾನೆ, ಅದಾದ ನಂತರ ವೈ ವ್ಯಾಲ್ಯೂಗಳನ್ನ ಕೊಟ್ಟಿದ್ದಾನೆ, ಇಲ್ಲಿ ತೌಸಂಡ್ ಅಲ್ಲಿ ಕೊಟ್ಟಿದ್ದಾನೆ. ಸೊ ನಮ್ಗ ಕ್ಯಾಲ್ಕುಲೇಷನ್ ಮಾಡ್ತಾ ನಮ್ಗೆ ಗೊತ್ತಾಗತ್ತೆ. ನೋಡ್ರಿ, ನೀಡಿದ ಅವಧಿ ಒಳಗಡೆ, ಸೊ ಇಲ್ಲೆಲ್ಲ ಏನಪ್ಪಾ ಅಂತಂದ್ರೆ ನೀಡಿದ ಅವಧಿ ಒಳಗಡೆ ಆ ಕಂಪನಿ ಎಕ್ಸ್ ತಯಾರಿಸಿದ ಸರಾಸರಿ ಸಂಖ್ಯೆ ಎಷ್ಟು ಅಂತ ಕೇಳಿದಾನ. ಸೊ ನೀಡಿದ ಅವಧಿ ಅಂತಂದ ಹೇಳಿದ್ರೆ ಎರಡ್ ಸಾವಿರದ ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು ಎಲ್ಲ ಅದ್ರೊಳಗಡೆ ಕಂಪನಿ ಎಕ್ಸ್ ತಯಾರಿಸಿದ ವಾಹನಗಳೆಷ್ಟು ಅದನ್ನ ನೋಡ್ಕೋಬೇಕು. ಅಂದ್ರೆ ಎಕ್ಸ್ ಅಂತಂದ್ ಹೇಳಿದಾನೆ. ಎಕ್ಸ್ ಅಂತಂದ್ ಹೇಳಿದ್ರೆ ಗ್ರೀನ್ ಕಲರ್, ಗ್ರೀನ್ ಕಲರ್ ಎಲ್ಲೆಲ್ಲ ಐತಿ? ನೂರ ಹತ್ತೊಂಬತ್ತು, ತೊಂಬತ್ತೊಂಬತ್ತು, ಎರಡ್ ಸಾವಿರದ ಹದಿಮೂರಾಗ ನೂರ ನಲವತ್ತೊಂದು, ಎರಡ್ ಸಾವಿರದ ಹದಿನಾಲ್ಕರಾಗ ಎರಡ್ ಸಾವಿರದ ಹದಿನಾಲ್ಕರಾಗ ಎಪ್ಪತ್ತೆಂಟ, ಎರಡ್ ಸಾವಿರದ ಹದಿನೈದರಾಗ ನೂರ ಇಪ್ಪತ್ತು, ಎರಡ್ ಸಾವಿರದ ಹದಿನಾರದಾಗ ನೂರ ಐವತ್ತೊಂಬತ್ತ. ಓಕೆ, ಇವೆಲ್ಲ ಏನಂತಂದ್ರೆ ಸಾವಿರಗಳು ಅದಾವ, ಸಾವಿರ ಒಳಗಡೆ ಅದಾವ, ಅದನ್ನ ನಾವು ಆಮೇಲೆ ನೋಡ್ಕೊಳ್ಳೋಣ. ಓಕೆ, ಸೊ ಇವಾಗ ನೀವೇನ್ ಮಾಡ್ಬೇಕು, ಇದನ್ನೆಲ್ಲ ಕೂಡ್ಸ್ಕೋಬೇಕು. ಇವಾಗ ಕೂಡ್ಸ್ಕೊಡ್ರಿ ನೋಡೋಣ. ಸರಾಸರಿ ಕೇಳಿದಾನ. ಸರಾಸರಿ ಅಂತಂದ ಹೇಳಿದ್ರೆ ಒಟ್ಟು ಮೊತ್ತ ಡಿವೈಡೆಡ್ ಬೈ ಒಟ್ಟು ಸಂಖ್ಯೆ ಅಂತಂದ್ರೆ ಎಷ್ಟು? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ವರ್ಷ. ಟೋಟಲ್ ಏನಂತಂದ ಹೇಳಿದ್ರೆ ಆರು ವರ್ಷ ಆಯ್ತಾ. ನಾನು ಕೆಳಗಡೆ ಬರ್ಕೋತೀನಿ ನೋಡ್ರಿ, ಇಲ್ಲಿ ಕೆಳಗಡೆ ಬರ್ಕೊಂಡ್ ಬಿಡೋಣ. ಇಲ್ಲ ಅಂತಂದ ಹೇಳಿದ್ರೆ ಒಟ್ಟು ಮೊತ್ತವನ್ನ ನಾನು ಇಲ್ಲೇ ಕಂಡುಹಿಡಿತೀನಿ. ನೂರ ಹತ್ತೊಂಬತ್ತು ಪ್ಲಸ್ ತೊಂಬತ್ತೊಂಬತ್ತು ಪ್ಲಸ್ ನೆಕ್ಸ್ಟ್ ಏನೈತಿ ನೂರ ನಲವತ್ತೊಂದು ಪ್ಲಸ್ ಎಪ್ಪತ್ತೆಂಟು ಪ್ಲಸ್ ನೂರ ಇಪ್ಪತ್ತು ಪ್ಲಸ್ ಆಮೇಲೆ ನೂರ ಐವತ್ತೊಂಬತ್ತು ಅಂತಂದ ಹೇಳಿ ಇದನ್ನೆಲ್ಲ ಕೂಡ್ಸ್ರೆ ಎಷ್ಟು ಬರುತ್ತೆ ನೋಡ್ರಿ.
ಸೊ ಟೋಟಲ್ ಆಗಿ ಇದನ್ನೆಲ್ಲ ಕೂಡಿಸಿದ್ರೆ ಎಷ್ಟು ಬರುತ್ತೆ ಅಂತ ಹೇಳಿದ್ರೆ ಏಳ್ನೂರ ಹದಿನಾರು ಬರುತ್ತೆ. ಸೊ ಏಳ್ನೂರ ಹದಿನಾರು, ಈ ಏಳ್ನೂರ ಹದಿನಾರು ಅಲ್ಲ, ಅದನ್ನ ತೌಸಂಡ್ ಒಳಗಡೆ ಅಂತ ಅಂದ್ರೆ ಏನ್ ಮಾಡ್ಬೇಕು, ಇಂಟು ಏನಂತಂದ್ ಹೇಳಿದ್ರೆ ತೌಸಂಡ್ ಮಾಡ್ಬೇಕು. ಇಲ್ಲಿ ಕೆಳಗಡೆ ಬರ್ಕೋತೀನಿ ನೋಡ್ರಿ, ಏಳ್ನೂರ ಹದಿನಾರು ಇಂಟು ತೌಸಂಡ್ ಒಳಗಡೆ ಅಂತಂದ್ ಹೇಳಿದ್ರೆ ಏಳ್ನೂರ ಹದಿನಾರು ಇಂಟು ತೌಸಂಡ್ ಅಂತ ಮಾಡ್ಕೊಂಡ್ರೆ ಅಂತಂದ್ ಹೇಳಿದ್ರೆ ಏಳು ಲಕ್ಷ ಹದಿನಾರು ಸಾವಿರ ಅಂತ ಬರುತ್ತೆ. ಏಳು ಲಕ್ಷ ಹದಿನಾರು ಸಾವಿರ. ಕ್ಲಿಯರ್? ಡಿವೈಡೆಡ್ ಬೈ ಒಟ್ಟು ಸಂಖ್ಯೆಗಳು ಎಷ್ಟಿದಾವ ನಾವು ನೋಡ್ಕೊಂಡ್ವಲ್ಲ, ಒಂದು ಎರಡು ಮೂರು ನಾಲ್ಕು ಐದು ಆರು ಡಿವೈಡೆಡ್ ಬೈ ಆರು. ಸೊ ಇವಾಗ ಆನ್ಸರ್ ಎಷ್ಟು ಬರುತ್ತೆ ನೋಡ್ರಿ, ಏಳು ಲಕ್ಷದ, ಸೊ ಟೋಟಲ್ ಎಷ್ಟೈತಿ, ಏಳು ಲಕ್ಷದ ಹದಿನಾರು ಸಾವಿರ. ಅದಾದ ನಂತರ ಡಿವೈಡೆಡ್ ಬೈ ಆರು, ಡಿವೈಡೆಡ್ ಬೈ ಆರು ಮಾಡ್ಕೊಂಡ್ರೆ ಎಷ್ಟು ಬರುತ್ತೆ ನೋಡ್ರಿ, ಒಂದ್ ಲಕ್ಷದ ಹತ್ತೊಂಬತ್ ಸಾವಿರದ ಮುನ್ನೂರ ಮೂವತ್ತ್ ಮೂರು ಬರುತ್ತೆ. ಇವಾಗ ನಾವು ಕ್ಯಾಲ್ಕುಲೇಷನ್ ಯೂಸ್ ಮಾಡಿದೀವಿ, ಬಟ್ ಕ್ಯಾಲ್ಕುಲೇಷನ್ ಯೂಸ್ ಮಾಡ್ಕೊಡಂಗಿಲ್ಲ. ಸೊ ಒಂದೊಂದು ಎಕ್ಸಾಮ್ ಕ್ಯಾಲ್ಕುಲೇಷನ್ ಯೂಸ್ ಮಾಡ್ಕೊಡ್ತಾರ, ಇದಕ್ಕಿಲ್ಲ ಅನ್ಕೊಂತೀನಿ. ಎಸ್, ಒಂದ್ ಲಕ್ಷದ ಹತ್ತೊಂಬತ್ ಸಾವಿರದ ಮುನ್ನೂರ ಮೂವತ್ತ್ ಮೂರ್ ಏನಂತಂದ ಹೇಳಿದ್ರೆ ನಮ್ದ ಎವರೇಜ್ ಸರಾಸರಿ ಆಗುತ್ತೆ. ಕ್ಲಿಯರ್? ಈ ರೀತಿಯಾಗಿ ನಾವು ನೋಡ್ಕೋಬೇಕು. ಇಲ್ಲಿ ನಮ್ಗೆ ಕೊಟ್ಟಿರೋದು ಇಷ್ಟ, ಬಟ್ ಆದ್ರೆ ಇಂಟು ತೌಸಂಡ್ ಮಾಡ್ಕೋಬೇಕು ಮುಂದೆ. ಎಸ್, ನೆಕ್ಸ್ಟ್ ಕ್ವಶನ್ ನೋಡೋಣ. ನೆಕ್ಸ್ಟ್ ಏನಂತಂದ ಹೇಳಿದ್ರೆ, ಈ ಕೆಳಗಿನ ಯಾವ ವರ್ಷದಲ್ಲಿ ಕಂಪನಿ ಎಕ್ಸ್ ಮತ್ತು ವೈಗಳ ಉತ್ಪಾದನೆ ನಡುವಿನ ವ್ಯತ್ಯಾಸ ನಡುವಿನ ವ್ಯತ್ಯಾಸ ಏನಾಗೈತಿ, ವ್ಯತ್ಯಾಸವು ನೀಡಿದ ವರ್ಷದಲ್ಲಿ ಗರಿಷ್ಠವಾಗೈತಿ ಅಂತಂದೇಳಿ. ನಾನು ಲಾಸ್ಟ್ ಟೈಮ್ ಹೇಳಿದ್ನಲ್ಲ, ಗರಿಷ್ಠ ವ್ಯತ್ಯಾಸ ಕಂಡುಹಿಡಿಬೇಕು ಮೊದಲು, ಆಮೇಲೆ ಏನಂತ ಮೈನಸ್ ಮಾಡ್ಕೋ ವ್ಯತ್ಯಾಸ ಕಂಡುಹಿಡಿದು ಅದ್ರೊಳಗೆ ವ್ಯತ್ಯಾಸದೊಳಗಡೆ ಅತಿ ಹೆಚ್ಚು ಯಾವ್ದೈತಿ ಅಂತಂದ ಹೇಳಿ ನೋಡ್ಕೋಬೇಕು. ಈ ಕೆಳಗಿನ ಯಾವ ವರ್ಷದಲ್ಲಿ ಕಂಪನಿ ಎಕ್ಸ್ ಮತ್ತು ವೈಗಳ ನಡುವಿನ ಉತ್ಪಾದನೆ ಜಾಸ್ತಿ ಐತಿ ಅಂತಂದ ಹೇಳಿ. ಈಗ ನಾನು ಇಲ್ಲೇ ಬರ್ಕೋತೀನಿ ನೋಡ್ರಿ. ಸೊ ಇಲ್ಲೇನ ನಾನು ನಿಮ್ಗೊಂದು ಟ್ರಿಕ್ ಹೇಳ್ಕೊಟ್ಟಿದ್ನಲ್ಲ, ಟ್ರಿಕ್ಸ್ ಅನ್ನ ಯೂಸ್ ಮಾಡೋಣ. ಸಿಂಪಲ್ ಟ್ರಿಕ್ಸ್ ಏನಂತಂದ ಹೇಳಿದ್ರೆ ಸರ್, ಹಿಂಗ್ ವ್ಯತ್ಯಾಸ ಗರಿಷ್ಠ ವ್ಯತ್ಯಾಸ ಅಂತಂದ ಹೇಳಿದ್ರೆ ಇವ್ರ ನಡುವಿಂದ ಏನಂತಂದ ಹೇಳಿದ್ರೆ ಮೈನಸ್ ಮಾಡ್ಕೋಬೇಕು. ಇವ್ರ ಎರಡದ್ರ ನಡುವಿದ ಏನಪ್ಪಾ ಅಂತಂದ ಹೇಳಿದ್ರೆ ಇವನ್ನೆಲ್ಲ ಮೈನಸ್ ಮಾಡ್ಕೋಬೇಕು. ಓಕೆ, ಮೈನಸ್ ಮಾಡ್ಕೊಂಡಾಗ ನಾವು ಎಲಿಮಿನೇಷನ್ ಮಾಡ್ಕೊಂಡ್ಬಿಡೋಣ. ಆ ಈಗ ನೋಡ್ರಿ, ಇದ್ರದ್ದು ವ್ಯತ್ಯಾಸ ಎಷ್ಟಾಗತ್ತ, ಈಗ ಕಮ್ಮಿ ಇತ್ತು ಅಂತಂದ ಹೇಳಿದ್ರೆ ಇವ್ರ ಡಿಫ್ರೆನ್ಸ್ ಏನಂತಂದ್ರೆ ಸ್ವಲ್ಪ ನೋಡಕ್ ಚಿಕ್ಕದಾಗಿತ್ತು ಅಂತಂದ್ರೆ ಇವ್ರ ವ್ಯತ್ಯಾಸ ನಮಗ್ ಬಾಳ್ ಕಮ್ಮಿ ಬರುತ್ತೆ, ಬಾಳ್ ಕಮ್ಮಿ ಬರುತ್ತೆ. ಯಾವ್ದು ಕ್ಯಾಲ್ಕುಲೇಷನ್ ಮಾಡ ಸರ್, ಇವೆರಡು ಬಾಳ್ ಅಂದ್ರೆ ಬಾಳ್ ಸಮೀಪದವ್ರಿ, ಅಷ್ಟೊಂದು ವ್ಯತ್ಯಾಸ ಏನ್ ಬರಂಗಿಲ್ರಿ. ಇವೆರಡು ತೆಗದ್ವಿ. ಈಗ ಈಗ ಯಾವ ಉಳಿದ್ವು, ಇದು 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 ಉಳಿತು. ಸೊ ಈಗ ಕಂಪೇರ್ ಮಾಡ್ರಿ, ಯಾವ್ದು ಜಾಸ್ತಿ ಡಿಫ್ರೆನ್ಸ್ ಐತೆ ಇಲ್ಲಿ ನೋಡ್ರಿ, ಡಿಫ್ರೆನ್ಸ್ ಯಾವ್ದು ಜಾಸ್ತಿ ಐತೆ ಇವು ಕಂಪೇರ್ ಮಾಡ್ರಿ, ಇವು ಎರಡು ಬೇಡ. ಸೊ ಇವು ಎರಡರಲ್ಲಿ ನೋಡ್ಕೊಳ್ಳೋಣ. ನೂರ ನಲ್ವತ್ತೊಂದು ಮೈನಸ್ ನೂರು ಅಂತಂದ್ ಹೇಳಿ ಮಾಡ್ಕೊಡ್ರಿ, ಎಷ್ಟಾಯ್ತು, ನಲ್ವತ್ತೊಂದು ಆಯ್ತು. ಎಷ್ಟಾಯ್ತು, ನಲ್ವತ್ತೊಂದು ಇಂಟು ತೌಸಂಡ್ ಮಾಡ್ಕೋಬೇಕು, ನಲ್ವತ್ತೊಂದ್ ಸಾವಿರ ಡಿಫ್ರೆನ್ಸ್ ಆಯ್ತು ಇಲ್ಲಿ ಎರಡ್ ಸಾವಿರದ ಹದಿಮೂರ. ಎರಡ್ ಸಾವಿರದ ಹದಿನಾಲ್ಕರದ್ ನೋಡ್ರಿ, ನೂರ ಇಪ್ಪತ್ತೆಂಟು ಮೈನಸ್ ಎಪ್ಪತ್ತೆಂಟು ಮಾಡ್ಕೊಡ್ರಿ, ಎಂಟರಾಗ ಎಂಟು ಹೇಳಿದ್ರೆ ಜೀರೋ, ಹನ್ನೆರಡರಾಗ ಏಳು ಹೋದ್ರ ಐದು. ಸೊ ಅಂದ್ರೆ ಎಷ್ಟಾಯ್ತು, ಐವತ್ತು ಇಂಟು ಸಾವಿರ ಮಾಡ್ಕೋಬೇಕಂದ್ರೆ ಐವತ್ ಸಾವಿರ. ಸೊ ಡಿಫ್ರೆನ್ಸ್ ಜಾಸ್ತಿ ಎಲ್ಲ ಆಗತ್ತೆ ಸರ್, ಐವತ್ ಸಾವಿರ ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಏನಂತಂದ್ ಹೇಳಿದ್ರೆ ಡಿಫ್ರೆನ್ಸ್ ಜಾಸ್ತಿ ಆಗತ್ತೆ. ಈ ರೀತಿಯಾಗಿ ಏನಂತಂದ್ ಹೇಳಿದ್ರೆ ಈಸಿಯಾಗಿ ನಾವು ಮಾಡ್ಕೊಂಡ್ಬಿಡ್ಬೇಕು. ಎರಡ್ ಸಾವಿರದ ಹದಿನಾಲ್ಕು ನಮ್ದು ಆನ್ಸರ್ ಆಗತ್ತೆ. ಸೊ ಆನ್ಸರ್ ಏನು, ಗಿವನ್ ಇಯರ್ ಒಳಗಡೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಎಷ್ಟು, ಐವತ್ ಸಾವಿರ ಏನಂತಂದ್ ಹೇಳಿದ್ರೆ ಡಿಫ್ರೆನ್ಸ್ ಗರಿಷ್ಠ ಮೊತ್ತ ಬರ್ತೈತೆ. ನೆಕ್ಸ್ಟ್ ಅದೇ ತರ ನೋಡೋಣ. ನೆಕ್ಸ್ಟ್ ಏನ್ ಕೊಟ್ಟಿದಾನ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕಂಪನಿ ವೈ ಯ ಉತ್ಪಾದನೆಯು ಅದೇ ವರ್ಷದಲ್ಲಿ ಕಂಪನಿ ಎಕ್ಸ್ ನ ಉತ್ಪಾದನೆಯ ಸರಿಸುಮಾರು ಎಷ್ಟು ಪ್ರತಿಶತದಷ್ಟೈತಿ ಅಂತಂದ ಹೇಳಿ ಪರ್ಸೆಂಟೇಜ್ ಕೇಳಿದನ. ಇಲ್ಲಿ ಪರ್ಸೆಂಟೇಜ್ ಕೇಳಿದನ. ಪರ್ಸೆಂಟೇಜ್ ಕೇಳಿದ ಅಂತಂದ ಹೇಳಿದ್ರೆ ಏನ್ ಮಾಡ್ಬೇಕು? ಫಸ್ಟ್ ನಾವು ನೋಡ್ರಿ, ಥಿಂಕ್ ಮಾಡ್ರಿ. ಸೊ ಎರಡ್ ಸಾವಿರದ ಹದಿನಾಲ್ಕು ಅಂತ ಕೊಟ್ಟಿದಾನ, ಎರಡ್ ಸಾವಿರದ ಹದಿನಾಲ್ಕು ಅಂತ ಕೊಟ್ಟಿದಾನ. ಸೊ ದೊಡ್ಡ ಸಂಖ್ಯೆ ಮೇಲ್ಗಡೆ ಬರ್ಕೋಬೇಕು. ಸೊ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ವೈನ ವೈನ ಉತ್ಪಾದನೆ ಎಕ್ಸ್ ನ ಉತ್ಪಾದನೆಗೆ ಎಷ್ಟು ಪ್ರತಿಶತ? ವೈನ ಮ್ಯಾಲ್ ಮಾಡ್ಕೊಡ್ರಿ, ಕೆಳಗಡೆ ಎಕ್ಸ್ ಅಂತ ಬರ್ಕೊಡ್ರಿ, ಇಂಟು ಹದ್ ಹಂಡ್ರೆಡ್ ಅಂತ ಬರ್ಕೊಡ್ರಿ, ಪ್ರತಿಶತ ಅಂತಂದಾಯ್ತು. ಸೊ ವೈ ಎಷ್ಟೈತ್ರಿ? ಸೊ ವೈ ಎಷ್ಟೈತೆ ಅಂತಂದ್ ಹೇಳಿದ್ರೆ ಸರ್ ಎಪ್ಪತ್ತೆಂಟು ಐತ್ರಿ. ವೈ ಎಷ್ಟೈತಪ್ಪ ಅಂತಂದ್ ಹೇಳಿದ್ರೆ ಎಪ್ಪತ್ತೆಂಟು ಐತೆ, ಡಿವೈಡೆಡ್ ಬೈ ಎಕ್ಸ್ ಎಷ್ಟೈತೆ? ನೂರ ಇಪ್ಪತ್ತೆಂಟು ಐತೆ. ಇಲ್ಲಿ ನೋಡ್ರಿ, ಎಪ್ಪತ್ತೆಂಟು ನೂರ ಇಪ್ಪತ್ತೆಂಟು ಇಂಟು ಹಂಡ್ರೆಡ್ ಅಂತ ಮಾಡ್ಕೋಬೇಕು. ಸೊ ಕ್ಯಾಲ್ಕುಲೇಷನ್ ಮಾಡ್ರಿ, ಎರಡ್ ಆರ್ಲೆ ಹನ್ನೆರಡು, ಎರಡ್ ನಾಲ್ಕಲೆ ಎಂಟು. ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ಎರಡ್ ಮೂರ್ಲೆ ಆರು, ಒಂದ್ ಉಳಿತೈತಿ, ಹದಿನೆಂಟು ಆಗತ್ತೆ, ಎರಡ್ ಒಂಬತ್ಲೆ ಹದಿನೆಂಟು. ನೆಕ್ಸ್ಟ್ ನೋಡ್ರಿ, ಆ ಏನ್ ಬರ್ತೈತಿ? ಸೊ ಎರಡ್ ಮೂರ್ಲೆ ಆರು, ಎರಡ್ ಎರಡ್ಲೆ ನಾಲ್ಕು, ಇದೇನಾಗತ್ತೈತಿ ಅಂತ ಹೇಳಿದ್ರೆ ಎರಡ್ ಐವತ್ಲೆ ಆಗತ್ತೆ. ಇನ್ನೇನ್ ಉಳಿತು? ಮೂವತ್ತೊಂಬತ್ತು ಇಂಟು ಐವತ್ತು ಡಿವೈಡೆಡ್ ಬೈ ಮೂವತ್ತೆರಡು ಅಂತಂದು ಉಳಿತು. ಕ್ಯಾಲ್ಕುಲೇಷನ್ ತೆಗೀರಿ, ಎಷ್ಟಾಗತ್ತೆ ನೋಡ್ರಿ, ಎಷ್ಟು ಪ್ರತಿಶತ ಆಗತ್ತೆ ಇದು. ಸೊ ಕ್ಯಾಲ್ಕುಲೇಷನ್ ಮಾಡಿದ್ರಿ ಅಂತಂದ್ ಹೇಳಿದ್ರೆ ಎಷ್ಟು ಪ್ರತಿಶತ ಬರುತ್ತೆ ಅಂತಂದ್ ಹೇಳಿದ್ರೆ sixty point nine four percentage ಅಂತ ಬರುತ್ತೆ. ಇದು ನಮ್ದು ಕರೆಕ್ಟ್ ಆಗಿರೋ ಆನ್ಸರ್. ಎಸ್, ಸೊ ಈ ರೀತಿಯಾಗಿರುವಂತಹ ಕ್ವಶನ್ಸ್ ಗಳನ್ನ ನಿಮ್ಗೆ ಕೇಳ್ತಾರ. ಇವತ್ತು ಎರಡು ಟಾಪಿಕ್ ಗಳನ್ನ ಹೇಳ್ದೆ. ಅದಾದ ನಂತರ ನೆಕ್ಸ್ಟ್ ಏನಂತಂದ್ ಹೇಳಿದ್ರೆ ಇದಕ್ಕಿಂತ ಡಿಫ್ರೆಂಟ್ ಆಗಿರೋ ಟಾಪಿಕ್ಸ್ ಗಳನ್ನ ತಗೊಂಡ್ ಬರ್ತೀನಿ. ಅದಾದ ನಂತರ ನಾನು ಇನ್ನು ಎರಡು ವಿಡಿಯೋಸ್ ಗಳನ್ನ ಅಥವಾ ಒಂದು ವಿಡಿಯೋ ಅಷ್ಟೇ ಮಾಡಿ ಹಾಕ್ತೀನಿ ಇದ್ರ ಮೇಲೆ, ಇಂಟರ್ಪ್ರಿಟೇಷನ್ ಮೇಲೆ, ಡಾಟಾ ಇಂಟರ್ಪ್ರಿಟೇಷನ್. ನಿಮಗೆ ಇನ್ನೂ ಜಾಸ್ತಿ ಬೇಕು ಅಂತಂದ್ ಹೇಳಿದ್ರೆ ಕಮೆಂಟ್ಸ್ ಗಳನ್ನ ಹಾಕ್ರಿ, ಆಮೇಲೆ ಮಾಡಕ್ ಬರುತ್ತೆ. ಆಮೇಲೆ ನಿಮಗೂ ಏನಂತಂದ್ ಹೇಳಿದ್ರೆ ಆ ಹೋಮ್ ವರ್ಕ್ ಎಲ್ಲ ನಾನು ಕೊಡ್ತೀನಿ. ಅದ್ರ ಜೊತೆಗೆ ಏನಂತಂದ್ ಹೇಳಿದ್ರೆ ಆ ಇನ್ನೊಂದೇನಪ್ಪಾ ಅಂತಂದ್ ಹೇಳಿದ್ರೆ ನೆಕ್ಸ್ಟ್ ನೆಕ್ಸ್ಟ್ ಇದೊಂದ್ ಇನ್ನೊಂದ್ ಕ್ಲಾಸ್ ಮಾಡಿದ ನಂತರ ರಿಸರ್ಚ್ ಆಪ್ಟಿಟ್ಯೂಡ್ ಮಾಡ್ತೀನಿ. ಸೊ ಎಲ್ರಿಗೂ ಶೇರ್ ಮಾಡ್ರಿ. ಆಮೇಲೆ ಕಲಿಯುವಾಗ ನಾವು ಹೇಳ್ತೀವಲ್ಲ, ಸೊ ನೀವೆಲ್ಲರೂ ಟೀಚರ್ಸು, ನಿಮ್ಗೊಂದೇನಂತಂದ್ ಹೇಳಿದ್ರೆ ಜಸ್ಟ್ ಕಿವಿ ಮಾತು. ಸೊ ನಾವು ಕಲಿತಿದೀವಿ, ಕಲಿಬೇಕು ಅಂತಂದ್ ಹೇಳಿದ್ರೆ, ನಾವು ಏನೋ ಒಂದ್ ಆಗ್ಬೇಕು ಅಂತಂದ್ ಹೇಳಿದ್ರೆ, ಅವರು ಚಿಕ್ಕವ್ರ ಹತ್ರ ಕಲಿತಾ ಇದೀವ ಅಥವಾ ದೊಡ್ಡವ್ರ ಹತ್ರ ಕಲಿತಿದೇವ ಅಂತಂದ್ ಹೇಳಿ ಈಗೋ ಇರಬಾರ್ದು, ಈಗೋ ಇಲ್ದೆ ಕಲಿಬೇಕು. ಸೊ ನಿಜ ಹೇಳ್ತಿದೀನಿ ಏನಂತಂದ್ರೆ, ಶಿಕ್ಷಣವನ್ನ ನಾವು ಪಡ್ಕೋಬೇಕಂತಂದ್ ಹೇಳಿದ್ರೆ ಅದ್ ನಾವು ದೊಡ್ಡವರಿಂದ ಪಡ್ಕೊಂತಿದೀವ ಅಥವಾ ಚಿಕ್ಕವರಿಂದ ಪಡ್ಕೊಂತಿದೀವ ಅಂತಲ್ಲ. ನಮ್ಗೆ ಜೀವನದಲ್ಲಿ ಚೇಂಜ್ ಆಗೋಕೆ ಅಥವಾ ಜೀವನದಲ್ಲಿ ಏನೋ ಒಂದು ಹಂತವನ್ನ ತಲುಪೋಕೆ, ಸೊ ಜೀವನವನ್ನ ಸುಧಾರಿಸ್ಕೊಳ್ಳೋಕೆ ಯಾರಿಂದ ಬಂದ್ರು ಕೂಡ ಆ ವಿದ್ಯೆಯನ್ನ ಬಿಡಾಕ್ ಹೋಗ್ಬೇಡ್ರಿ. ಸೊ ಇದೇನಂತಂದ್ರೆ ಒಂದ್ ಕಿವಿ ಮಾತು. ಸೊ ಯಾರ ಬಗ್ಗೆ ಥಿಂಕ್ ಮಾಡಕ್ ಹೋಗ್ಬೇಡ್ರಿ, ನಿಮ್ ಪಾಡಿಗೆ ನೀವೇನಂತಂದ್ ಹೇಳಿದ್ರೆ ಕೆಲಸ ಮಾಡ್ಕೊಂತ ಹೋಗ್ರಿ. ಯಾವತ್ತೂ ಒಂದಿನ ಒಳ್ಳೆ ಕರ್ಮ ಬಂದೇ ಬರುತ್ತ. ಸೊ ಅದು ನಿಮ್ಮ ಅಚೀವ್ಮೆಂಟ್ ಆಗಿರ್ಬೇಕು. ನೆಕ್ಸ್ಟ್ ಕ್ಲಾಸಲ್ಲಿ ಸಿಗೋಣ. ಜೈ ಹಿಂದ್.